ನಾನಿವತ್ತು ಈ ಶಾಲೆಗೆ ಬರುವ ನನ್ನ ಎರಡು ಮೊಮ್ಮಕ್ಕಳ ಹತ್ರ ಕೇಳಿದೆ, ಮಕ್ಕಳೇ ನಾನು ಯಾವ ಭಾಷೆಯಲ್ಲಿ ಮಾತಾಡಲಿ, ನನಗೆ ಹಿಂದಿ ಈಸಿ ಆಗ್ತದೆ, ಯಾವುದ್ರಲ್ಲಿ ಮಾತಾಡಲಿ ಕೇಳಿದೆ. ಆ ಮೊಮ್ಮಗಳು ಹೇಳಿದ್ಲು, ಅಜ್ಜಿ ಕನ್ನಡದಲ್ಲಿ ಮಾತಾಡಿ ಅಂತ. ಮೊಮ್ಮಗ ಹೇಳಿದ, ಅಜ್ಜಿ ಬೇಡ ಇಂಗ್ಲೀಷಲ್ಲಿ ಮಾತಾಡಿ ಅಂತ. ನನಗೆ ಅನುಮಾನ ಆಯ್ತು, ಯಾವುದ್ರಲ್ಲಿ ಮಾತಾಡೋದು ಅಂತ. ಮತ್ತೆ ಟಾಸ್ ಹಾಕಿದೆ, ಹೆಡ್ ಬಿದ್ದರೆ ನಾನು ಹೆಡ್ ಕನ್ನಡದ್ದು, ಆದ್ರಿಂದ ಕನ್ನಡದಲ್ಲಿ ಮಾತಾಡ್ತೇನೆ. ಟೈ ಬಿದ್ದರೆ ನಾನು ಫೇಲ್, ಆದ್ರಿಂದ ಇಂಗ್ಲೀಷಲ್ಲಿ ಮಾತಾಡ್ತೇನೆ ಅಂತ. ಸರಿ, ನಾನು ಹಾಕಿದ ಕೂಡಲೇ ಹೆಡ್ಡೇ ಬಂತು. ಯಾಕೆ ಗೊತ್ತಾ, ನೀವು ಇನ್ವಿಟೇಷನ್ ನೋಡಿರ್ಬೋದು, ಇನ್ವಿಟೇಷನ್ನಲ್ಲಿ ಏನುಂಟು, ಹೆಡ್ ಮಿಸ್ಟ್ರೆಸ್ ಅಂತ ಉಂಟು ಅಲ್ವಾ? ಹೆಡ್ ಮಿಸ್ಟ್ರೆಸ್ ಅಂತ ಕನ್ನಡದಲ್ಲಿ ಹೆಡ್ ಮಾಸ್ಟರ್ ಅಂತೀರಿ ಅಲ್ವಾ? ಅಂದರೆ ಹೆಡ್ ಯಾವುದು ಗೊತ್ತಿಲ್ಲದ ಹೆಡ್ ಅಂತ. ನಾನು ಕೂಡ ಒಂದು ಹಳ್ಳಿಯ ಹೆಡ್ ಮಿಸ್ಟ್ರೆಸ್ ಆಗಿ ಕೆಲಸ ಮಾಡಿ ನಿವೃತ್ತಳಾಗಿ ಹದಿನೇಳು ವರ್ಷ ಆಯಿತು. ಈಗ ನಿಮ್ಮ ಮುಂದೆ ಮತ್ತೆ ನಾನು ಭಾಷಣ ಶುರು ಮಾಡಿದ್ದೇನೆ. ಆತ್ಮೀಯರೇ, ನಾನಿಲ್ಲಿ ನೋಡ್ತಾ ಇದ್ದೇನೆ, ಇಲ್ಲಿಂದ ಅಲ್ಲಿವರೆಗೂ ನೋಡಿದರೆ ಕಾಣ್ತಾ ಇರುವಂಥದ್ದು ಎಲ್ಲ ನಮ್ಮ ಭಾರತೀಯರು, ಅಂದರೆ ಹೆಣ್ಣು ಮಕ್ಕಳು. ಎಲ್ಲೋ ಅಲ್ಲಲ್ಲ ಇಲ್ಲೆಲ್ಲೆಲ್ಲೆಲ್ಲಿ ಗಂಡಸರು ಇದ್ದಾರೆ. ಇದರ ಅರ್ಥ ಎಂಥದು? ಹೆಣ್ಣು ಮಕ್ಕಳೇ ಸ್ಟ್ರಾಂಗ್, ವೆರಿ ಗುಡ್. ಅವರಲ್ಲಿ ಹೇಳ್ತಿದ್ದಾರೆ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್. ಆ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಆಗಿದ್ರಿಂದ ನಾನು ಕೂಡ ಹೆಣ್ಣು ಮಕ್ಕಳನ್ನ ನನ್ನಪ್ಪ ಸ್ಟ್ರಾಂಗ್ ಆಗಿ ಬೆಳೆಸಿದ್ರಿಂದ ನಾನಿಲ್ಲಿ ಬಂದು ನಿಂತು ಮಾತಾಡ್ಲಿಕ್ಕಾಯ್ತು. ಇಲ್ಲದೇ ಆದ್ರೆ ನಾನು ವೀಕ್ ಆಗಿ ಬಿಡ್ತಿದ್ದೆ. ಹೆಣ್ಮಕ್ಳು ಸ್ಟ್ರಾಂಗ್ ಅಲ್ವಾ? ನನ್ನಪ್ಪನಿಗೆ ಎಂಟೇ ಹೆಣ್ಣು ಮಕ್ಕಳು. ಹೌದು, ಬಾಯಿ ಮುಚ್ಕೊಳ್ಬೇಡಿ, ಈಗಿನ ಕಾಲ ಅಲ್ಲ ಇದು, ಎಪ್ಪತ್ತೈದರೇ ವರ್ಷದ ಹಿಂದಿಂದು ನಾನು ಹುಟ್ಟಿದ್ದು. ಆಗ ಹೆಣ್ಣು ಮಕ್ಕಳು ಹುಟ್ಟಿದ್ರು ಅಂದ ಕೂಡಲೇ ಅಯ್ಯೋ ಹೆಣ್ಣ ಅನ್ನುವ ಕಾಲ. ಆದ್ರೆ ನಮ್ಮಪ್ಪ ಹಾಗೆ ಮಾಡಲಿಲ್ಲ. ನಮ್ಮ ಎಂಟು ಹೆಣ್ಣು ಮಕ್ಕಳಲ್ಲಿ ಅಕ್ಕನಿಗೆ ಮಾತ್ರ ಹದಿಮೂರು ವರ್ಷಕ್ಕೆ ಮದುವೆ ಆಯಿತು. ಆಮೇಲೆ ಎರಡನೇವಳೆ ನಾನು. ಇಡೀ ಸಮಾಜದ ಇಡೀ ಊರಿನ ವಿರೋಧ ಕಟ್ಟಿಕೊಂಡು ನಮ್ಮಪ್ಪ ಹೊರನಾಡು ಜೋಯಿಸರು, ಮಹಾಬಲ್ ಭಟ್ರ ಡಾಕ್ಟ್ರು, ಮೂರು ಜನ ಹೆಣ್ಣು ಮಕ್ಕಳನ್ನು ಕಾಲೇಜಿಗೆ ಕಳಿಸಿದ್ರು. ಆ ರೀತಿ ನಾವು ತ್ರಿಮೂರ್ತಿಗಳು ಕಾಲೇಜಿಗೆ ಸೇರಿ ಈ ರೀತಿಯ ಒಂದು ಪದವಿ ಮೂರಕ್ಷರ ಗಳಿಸ್ಲಿಕ್ಕೆ ಆಯಿತು. ಅದರಿಂದ ಹೆಣ್ಮಕ್ಳು ಸ್ಟ್ರಾಂಗ್ ಅನ್ನೋದು ನಾನು ಒಪ್ತೇನೆ.
ಇಲ್ಲಿ ಹೆಚ್ಚು ಜನಕ್ಕೆ ಪುರ್ಸೊತ್ತಿಲ್ಲ ಗಂಡಸರಿಗೆ. ಯಾಕೆ ಗೊತ್ತಾ? ಹೆಣ್ಣು ಮಕ್ ಯಾರಾದ್ರೂ ಕೇಳಿದ್ರೆ ಹೇಳಲಿಕ್ಕುಂಟು ಗಂಡಸರ ಹತ್ರ, ಏನು ಹೇಗೆ ಸಮಸ್ಯೆ ಉಂಟಾ ಏನಾದರೂ? ಅಯ್ಯೋ ಅಯ್ಯೋ ಅಯ್ಯೋ, ಏನು ಸಮಸ್ಯೆ ಗೊತ್ತುಂಟಾ ನನಗೆ? ದೇಶದಲ್ಲಿ ಯಾರು ಪ್ರಧಾನಿ ಆಗ್ತಾರೆ, ಯಾರು ರಾಷ್ಟ್ರಾಧ್ಯಕ್ಷರಾಗ್ತಾರೆ, ಯಾರ ಮೇಲೆ ಯಾರು ಯುದ್ಧ ಮಾಡ್ತಾರೆ, ಯಾವ ದೇಶ ಅಭಿವೃದ್ಧಿ ಸಾಧ್ಯ, ಇದರಲ್ಲಿ ನನಗೆ ಸಮಯ ಸಾಲದು. ಹೆಣ್ಣು ಮಕ್ಕಳಿಗೆ ಏನು ಕೆಲಸ? ಮಕ್ಕಳನ್ನ ಬೆಳಿಗ್ಗೆ ಎದ್ದು ರಂಗನಾಯಕ ರಾಜೀವಲೋಚನ ರಮಣ ನೀ ಬೆಳಗಾಯಿತೇಳನ್ನುತ್ತಾ ಅನ್ನುವಷ್ಟರಲ್ಲಿ ಗಂಡ ಗೊರಕೆ ಹೊಡಿತಾ ಇರ್ತಾರೆ. ಮಕ್ಕಳನ್ನ ತಟ್ಟಿ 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 ಎಬ್ಬಿಸಿ ಶಾಲೆಗೆ ಕಳಿಸೋದು, ಊಟ ತಿಂಡಿ ಹಾಕಿ ಅಷ್ಟೇ, ಮತ್ತೇನು ಕೆಲಸ ಇಲ್ಲ. ಆಮೇಲೆ ಮಕ್ಕಳ ಶಾಲೆಗೆ ಕಳಿಸಿ ಆದ ನಂತರ ಪತಿಯೇ ಪರದೈವ ಅಲ್ವಾ? ಆದ್ರಿಂದ ಪತಿ ಸೇವೆ ಮಾಡಿ ಪತಿಗೆ ಬೇಕಾದದ್ದನ್ನೆಲ್ಲ ಮಾಡಿಕೊಟ್ಟು, ಆಮೇಲೆ ಗಂಡನನ್ನ ಆಫೀಸಿಗೋ ಇನ್ನೆಲ್ಲಿಗೋ ಕಳಿಸ್ಕೊಟ್ಟು, ಆಮೇಲೆ ಏನಾದರೂ ಪುರ್ಸೊತ್ತಿದ್ರೆ ಒಂದು ತುತ್ತು ತಿನ್ನುವಂಥದ್ದು ಹೆಣ್ಣು ಜನ್ಮದ್ದು, ಅದು ತಾಯಂದಿರ ಇದು. ಆದ್ರಿಂದ ಏನಾಗ್ತದೆ, ಈ ಹೆಂಗಸರಿಗೆ ಮನೆ, ಗಂಡ, ಮಕ್ಕಳು ಎಲ್ಲ ಆಗಿ ಪುರ್ಸೊತ್ತು ಅಂತ ಏನಾದರೂ ಇದ್ರೆ, ಸ್ವಲ್ಪ ಇದ್ರೆ ಹಾಗೆ ರೆಸ್ಟ್ ಮಾಡ್ತೇನೆ ಅನ್ನೋಷ್ಟೊತ್ತಿಗೆ ಫೋ ಫೋನಲ್ಲಿ ಟ್ರೈ ಅಂತ ಅದೇ ಏನು ಏನ್ರಿ ನಿಮ್ಮ ಮನೆಯಲ್ಲಿ ನೀರು ಬರ್ತಾ ಉಂಟಾ, ಏನ್ರಿ ನಿಮ್ಮ ಮನೆಯಲ್ಲಿ ಮಕ್ಕಳೆಲ್ಲ ಸ್ಕೂಲಿಂದ ಬಂದ್ರ, ಇದರಲ್ಲಿ ಈ ತಾಯಿಗೆ ಪುರ್ಸೊತ್ತೇ ಇಲ್ಲ ಆಗ್ತದೆ. ಆದ್ದರಿಂದ ಅಂತಹ ಹೆಣ್ಣಿಗೆ, ತಾಯಂದಿರಿಗೆ ಇವತ್ತು ಇಲ್ಲಿ ಬಂದ ಹೆಚ್ಚಿನ ನೈಂಟಿ ಪರ್ಸೆಂಟ್ ಹೆಣ್ಣು ಮಕ್ಕಳೇ ಕಾಣ್ತಾ ಇದ್ದೀರಿ, ಹೆಂಗಸರೇ ಕಾಣ್ತಿದ್ದೀರಿ. ಅದಕ್ಕೆ I am proud of you ladies. Big grand clap clap clap. ಕೆಲವರು ಕೊಡುವುದಿಲ್ಲ, ಯಾಕೆ ಗೊತ್ತುಂಟಾ? ಅವರನ್ನ ಒತ್ತಾಯದಲ್ಲಿ ಕಳಿಸಿರ್ತಾರೆ ಗಂಡಂದಿರು, ಆದ್ರಿಂದ ಅವ್ರು ಕ್ಲಾಪ್ ಕೊಡುವುದೇ ಇಲ್ಲ. ಅವರಿಗೆ ಸ್ವಾಭಿಮಾನ ಬೇಕು, ಅದು ಮೊದಲು ಬೆಳೆಸ್ಕೊಳ್ಬೇಕು. ಆವಾಗ ಹೆಣ್ಣು ಮಗಳು ಸ್ಟ್ರಾಂಗ್ ಆಗ್ತಾಳೆ. ಅಂತಹ ಒಬ್ಬ ಹೆಣ್ಣು ಮಗಳು ಒಂದು ಮನೆಯನ್ನ, ಒಂದು ಸಂಸಾರವನ್ನ, ಒಂದು ಸಮಾಜವನ್ನ ಒಳ್ಳೆಯ ರೀತಿಯಲ್ಲಿ ಕಟ್ಟಿ ಬೆಳೆಸುವಂತಹ ಸಮಾಜದ ರೂವಾರಿಯೇ ಆ ಹೆಣ್ಣು ಮಗಳು. ಅವಳು ತಾಯಿಯಾಗಿ ಮಕ್ಕಳಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಟ್ಟು, ಯಾಕೆಂದ್ರೆ ಜನನಿ ತಾನೇ ಮೊದಲ ಗುರುವು, ಮನೆ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತಾರೆ. ಅದು ನಾನು ಹೌದು. ನಾನು ಈ ರೀತಿ ಏನಾದರೂ ಇಲ್ಲಿ ನಿಂತು ಮಾತಾಡ್ತಿದ್ದೇನೆ ಅಂದರೆ ಇದಕ್ಕೆ ನನ್ನಮ್ಮ ನಾಗಮ್ಮನೇ ಕಾರಣ. ಅವರಿಗೆ ನಾನು ಸದಾ ಋಣಿ. ಯಾಕೆ ಅಂತ ಹೇಳಿದ್ರೆ ಈ ರೀತಿ ನನ್ನನ್ನು ರೂಪಿಸಿದ್ದಾರೆ.
ಸಹೋದರಿಯರೇ, ನೀವು ಕೂಡ ನಿಮ್ಮ ಮಕ್ಕಳನ್ನ ಉತ್ತಮ ಪ್ರಜೆಗಳನ್ನಾಗಿ ಮಾಡಬೇಕು. ಬೇರೆ ವಿದ್ಯೆಯಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಕಲಿಯುವ ವಿದ್ಯೆ ವಿದ್ಯೆ ಮಾತ್ರ ಅಲ್ಲ, ಅವರಿಗೆ ಸಮಾಜದಲ್ಲಿ ಹೇಗೆ ಬದುಕಬೇಕು ಆ ವಿದ್ಯೆ ಬೇಕು, ಸಂಸ್ಕಾರ ಬೇಕು. ನಾನು ನೋಡಿದೆ, ಇಲ್ಲಿ ಬರುವ ಮಕ್ಕಳೆಲ್ಲರೂ ಬಹುಮಾನ ತ ಪಡ್ಕೊಂಡು ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಅಂತಹ ಒಂದು ಒಳ್ಳೆತನ ಎಷ್ಟು ಮಕ್ಕಳಿಗೆ ಬರ್ತದೆ? ಇಂತಹ ಶಾಲೆಯಲ್ಲಿ ಅವರಿಗೆ ಕಲಿಸ್ತಾ ಇದ್ದಾರೆ. ಅವರ ತಾಯಂದಿರು ಮನೆಯಲ್ಲಿ ಸಂಸ್ಕಾರವನ್ನು ಕಲಿಸ್ತಾರೆ. ಅದಕ್ಕೆ ಮನೆ ಮೊದಲ ಪಾಠಶಾಲೆ ಅಂತ ಹೇಳೋದು. ಯಾವ ಮನೆಯಲ್ಲಿ ತಾಯಿ ಒಳ್ಳೆ ರೀತಿಯಲ್ಲಿ ಮಕ್ಕಳನ್ನು ಬೆಳೆಸ್ತಾರೋ ಆ ಮನೆಯ ಮಕ್ಕಳು ಮುಂದಿನ ಒಳ್ಳೆಯ ಪ್ರಜೆಗಳಾಗ್ತಾರೆ. ಇನ್ನು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡುವವಳು ಅಮ್ಮ ಆದರೆ, ನಾನು ಹೇಳಿದ್ದೇನೆ ಮೂರು ಅಂತ. ಒಂದು ತಾಯಿ, ಮೊದಲು ಹೇಳಿದೆ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವ. ಅದಕ್ಕೆ ಹೇಳಿದ್ ನಾನು ಮೂರೇ ಮಾತಾಡೋದು ಅಂತ. ಈಗ ಮಾತೃದೇವರ ಬಗ್ಗೆ ಮಾತಾಡಿ ಆಯ್ತು. ಈಗ ಪಿತೃದೇವರು. ಅಪ್ಪ ಅಂದ್ರೆ ಆಕಾಶ ಅಂತ ಕೇಳಿದ್ದೀರಿ. ನಾನು ಹೇಳೋದು ಅಪ್ಪ ಅಂದ್ರೆ ಅದ್ಭುತ ವ್ಯಕ್ತಿ ಅಂತ. ಯಾಕೆಂದ್ರೆ ತನ್ನ ಜೀವನದಲ್ಲಿ ಇರುವ ಕಷ್ಟಗಳನ್ನೆಲ್ಲ ಮರೆತು ಮಕ್ಕಳ ಸಂಸಾರದ ಬೆಳವಣಿಗೆಗಾಗಿ ತನ್ನ ಜೀವನವನ್ನೇ ಮುಡುಪಾಗಿಡ್ತಾನೆ. ತಾನು ಹರಕು ಚಪ್ಪಲಿ ಹಾಕಿಕೊಂಡು, ಹರಿದು ಹೋದ ಚಪ್ಪಲಿಯನ್ನು ಹಾಕಿಕೊಂಡು, ಕಿಸೆ ಹರಿದಿದ್ರು ಕೂಡ ಅದೇ ಶರ್ಟನ್ನು ಹಾಕಿಕೊಂಡು ಮಗುವಿಗೆ ಬೇಕಾಗುವಂತ ಯೂನಿಫಾರ್ಮ್, ಶೂ, ಬೇಕಾಗುವ ಮೊಬೈಲ್ ಎಲ್ಲ ಕೊಡಿಸ್ತಾನೆ. ತಾನು ಊಟ ಮಾಡಿದ್ದಾನ ಇಲ್ವಾ ಅಂತ ಅವನು ಯೋಚನೆ ಮಾಡುವುದಿಲ್ಲ. ನನ್ನ ಮಗನಿಗೆ ಏನಾದರೂ ಕಷ್ಟ ಆಗ್ತಿದೆಯೇನೋ ಸ್ಕೂಲಲ್ಲಿ, ನನ್ನ ಮಗನಿಗೆ ಏನಾದರೂ ಸ್ಕೂಲಿಗೆ ಹೋಗ್ಲಿಕ್ಕೆ ತೊಂದರೆ ಆಗ್ತಿದೆಯೇನೋ ಅಂತ ಯೋಚನೆ ಮಾಡ್ತಾನೆ. ಅದು ಅಪ್ಪ. ಅದಕ್ಕೆ ನನ್ನಪ್ಪ ನನ್ನನ್ನು ಅದೇ ರೀತಿ ಬೆಳೆಸಿದ್ದಾರೆ. ನನ್ನನ್ನೊಬ್ಬ ಧೈರ್ಯವಂತ, ಪ್ರಾಮಾಣಿಕ ಮತ್ತು ಏನೇ ಕಷ್ಟ ಬಂದರೂ ಸಹಿಸ್ಕೊಳ್ಳುವಂಥ ಶಕ್ತಿಯನ್ನು ನಮ್ಮಪ್ಪನಿಂದ ನಾನು ಕಲ್ತದ್ದು. ಅದಕ್ಕೆ ನಾನು ಹಿರಿಯರಿಗೆ ಹೇಳೋದು, ಪುರುಷರಿಗೆ, ಯಾರಿಗೆ ಮಾತೃದೇವೋಭವ ಆಯಿತು, ಪಿತೃದೇವೋಭವ. ಈ ಪಿತೃದೇವೋಭವ ಇದೆಯಲ್ಲ, ಅದು ಹೇಳಿಕೊಳ್ಳಲಾರದ್ದು. ತಾಯಿ ಆದರೆ ಏನ್ ಮಾಡ್ತಾಳೆ, ಅತ್ತು ತನ್ನ ನೋವನ್ನ ಹೇಳಿಕೊಳ್ತಾಳೆ. ತಂದೆ ಯಾವತ್ತೂ ಯಾರ ಹತ್ರವೂ ನೋವನ್ನ ಹೇಳಿಕೊಳ್ಳೋದಿಲ್ಲ. ಆದ್ದರಿಂದಲೇ ಹೆಚ್ಚಿನ ಗಂಡಸರಿಗೆ ಹಾರ್ಟ್ ಫೇಲ್ ಆಗ್ತದೆ. ಯಾಕೆ? ದುಃಖವನ್ನ ತಡೆ ಹಿಡಿದು ಹಿಡಿದು ಒಂದು ಸರಿ ಹಾರ್ಟ್ ಏನಾಗ್ತದೆ, ಡಮರ್ ಅಂತದೆ. ಅತ್ತು ಬಿಡಿ, ಗಂಡಸಾಗ್ಲಿ ಹೆಂಗಸಾಗ್ಲಿ, ನಮ್ಗೆ ನೋವಾದಾಗ ಹೊರಗಡೆ ನಾಲ್ಕು ಜನರ ಎದುರಳಬೇಕು ಅಂತಿಲ್ಲ, ಬಾತ್ರೂಮಿನಲ್ಲಿ ಹೋಗಿ ಕೂತ್ಕೊಂಡು ಹತ್ತು ನಿಮಿಷ ಹತ್ತು ಬಿಡಿ, ಹೃದಯ ಹಗರಾಗ್ತದೆ.
ನಮ್ಮ ಭುವನೇಶ್ವರಿ ಹೆಗ್ಡೆ ಹೇಳಿದ್ದಾರೆ ನಕ್ಕು ಹಗುರಾಗಿ ಅಂತ, ನಾನು ಹೇಳ್ತೇನೆ ಹತ್ತು ಹಗುರಾಗಿ ಅಂತ. ಆದ್ರಿಂದ ಈಗ ಪಿತೃದೇವೋಭವ, ಇನ್ನೊಂದು ಆಚಾರ್ಯ ದೇವೋಭವ. ಹೆತ್ತು ಮಗುವನ್ನ ಶಾಲೆಗೆ ತಂದು ಬಿಟ್ಟಿರ್ತಾರೆ ಅಪ್ಪ ಅಮ್ಮ. ಮುಂದಿನ ಇಡೀ ಒಂದು ಬೆಳವಣಿಗೆ ಅವರ ಒಂದು ವ್ಯಕ್ತಿತ್ವ ರೂಪಿಸಲ್ಪಡುವುದು ಶಾಲೆಯಲ್ಲಿ, ಮುಖ್ಯವಾಗಿ ಪ್ರಾಥಮಿಕ ಶಾಲೆಯಲ್ಲಿ. ನಾನು ಮೊದಲಿಗೆ ಕೈ ಮುಗಿಯೋದು ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ. ಯಾಕೆ ಗೊತ್ತುಂಟ? ಅವರನ್ನ ಮಗು ಏನ್ ಮಾಡ್ತದೆ, ತನ್ನ ಒಂದು ಆರಾಧ್ಯ ದೈವ ಅಂತ ನೋಡ್ತದೆ. ಹೈಸ್ಕೂಲಿಗೆ ಹೋಗೋಕೆ ಸ್ವಲ್ಪ ಬುದ್ಧಿ ಬೆಳೆದಿರ್ತದೆ, ಕಾಲೇಜಿಗೆ ಹೋದಲ್ಲಿ ಕೇಳುವಂಥದ್ದು ಬಹಳ ಕಡಿಮೆ. ಯಾರ ಅಲ್ಲಿ ಮಾಸ್ಟರ್ ಬರ್ತಾ ಇದ್ದಾರೆ ಅಂದ್ಕೊಳ್ಳಿ ಈ ಕಡೆಯಿಂದ ಹೋಗೋರು, ಪ್ರಿನ್ಸಿಪಾಲ್ ಬರ್ತಾರೆ ಅಂದ್ರೆ ಈ ಕಡೆ ಹೋಗೋರು, ಅಂಥವರೇ ಜಾಸ್ತಿ ಇರೋದು. ಆದರೆ ನಿಜವಾಗಿ ಆತ್ಮೀಯರೇ, ಹೆತ್ತವರೇ, ಶಿಕ್ಷಕರೇ, ನಾನು ನಿಮ್ಮ ಹತ್ರ ಕೇಳಿಕೊಳ್ಳೋದು ಇಷ್ಟೇ, ಈ ಒಂದು ಬಾ ಬಾಲ್ಯದ ಇದಿದೆಯಲ್ಲ, ಏಳನೇ ತರಗತಿವರೆಗಿನ ಒಂದು ಬಾಲ್ಯ ಇದೆಯಲ್ಲ, ಅದು ಆ ಮಗುವಿನ ಒಂದು ವ್ಯಕ್ತಿತ್ವವನ್ನು ರೂಪಿಸುವಂತಹ ಬಹಳ ಒಳ್ಳೆಯ ಕಾಲಘಟ್ಟ. ಇದರಲ್ಲಿ ಹೇಗೆ ಒಂದು ಬಿಲ್ಡಿಂಗ್ ಆಗಬೇಕಾದ್ರೆ ಫೌಂಡೇಶನ್ ಮುಖ್ಯವೋ ಹಾಗೆ ಪ್ರಾಥಮಿಕ ಶಾಲೆಯ ವಿದ್ಯಾಭ್ಯಾಸ ಬಹಳ ಮುಖ್ಯವಾದದ್ದು. ಹಾಗೆ ಈ ಒಂದು ಆಚಾರ್ಯರಿಗೆ, ಗುರುಗಳಿಗೆ ನಮ್ಮ ಕೈಯನ್ನೇ ಮುಗಿಬೇಕು. ಈ ಮೂವರಿಗೂ ಕೂಡ ಒಂದು ಮೂರು ಕೆಲಸಗಳುಂಟು. ಎಂಥದ್ದು ಮೂರು ಕೆಲಸ? ಮಕ್ಕಳ ಒಂದು ವ್ಯಕ್ತಿತ್ವವನ್ನು ರೂಪಿಸುವಂತಹ ಒಂದು ಮಹತ್ತರವಾದ ಜವಾಬ್ದಾರಿ ಉಂಟು. ಈಗ ನೋಡ್ತಾ ಇದ್ದೇವೆ ನಾವು, ಯಾವುದು ಅದೊಂದು ಮೂರಕ್ಷರದ್ದುಂಟಲ್ಲ, ಮೊಬೈಲ್. ಆ ಮೊಬೈಲ್ ಮೋಹಕ್ಕೆ ಬಿತ್ತು ಅಂದ್ರೆ ಮಗು ಮತ್ತೇನಿಲ್ಲ, ಅದು ಕೇಳುವವರೇ ಇಲ್ಲ. ಯಾಕೆ? ನಾವೇ ಮಾಡೋದು, ತಾಯಂದಿರು ಏನ್ ಮಾಡ್ತೇವೆ, ಮೊಬೈಲ್ನಲ್ಲಿ ನೋಡ್ತಾ ಊಟ ಕೊಡ್ತೇವೆ. ಆ ಮಗು ಮೊಬೈಲ್ನಲ್ಲಿ ನೋಡ್ತಾ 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 ಊಟ ಮಾಡ್ತದೆ. ಹಾಗೆಯೇ ಅದರ ಹಾಡು ಕೇಳ್ತಾ ಕೇಳ್ತಾ ನಿದ್ದೆ ಮಾಡ್ತದೆ. ಹಾಗೆಯೇ ಮುಂದೆ ಅದಕ್ಕೆ ಅಡಿ ಅದಕ್ಕೆ ಅಂಟಿಕೊಂಡು ಬಿಡ್ತದೆ. ಆದ್ರಿಂದ ಆ ಮೊಬೈಲ್ ಅನ್ನುವಂಥದ್ದನ್ನು ನಾವು ಆದಷ್ಟು ದೂರ ಮಾಡಿ, ಹೇಳ್ತಾರಲ್ಲ, ಪುಸ್ತಕ ಓದು, ಎಷ್ಟು ಒಂದು ಒಳ್ಳೆಯ ಒಂದಿದು. ಏನೋ ನಮ್ಮ ಒಂದು ಜ್ಞಾನ ಹೆಚ್ಚಬೇಕಾದ್ರೆ ದೇಶ ಸುತ್ತಬೇಕಂತೆ, ಇಲ್ಲದಿದ್ರೆ ಕೋಶ ಓದ್ಬೇಕಂತೆ. ಕೋಶ ಅಂದ್ರೆ ಪುಸ್ತಕ, ಯಾವುದೋ ಒಂದು ಇರಲಿ, ಡಿಕ್ಷನರಿ ಅಲ್ಲ ನಾನು ಹೇಳೋದು, ಪುಸ್ತಕ. ದಯಮಾಡಿ ಹೆತ್ತವರು ಮಕ್ಕಳಿಗೆ ಪುಸ್ತಕವನ್ನು ತೆಗೆದುಕೊಡುವಂತಹ ಒಳ್ಳೆಯ ವಿದ್ಯೆಯನ್ನು ಕೊಡಿ, ಆಗ ಅವರ ಮಸ್ತಕದಲ್ಲಿ ಉಳಿತದೆ. ಈಗ ಮತ್ತೆ ಕಾಲೇಜಿಗೆ ಹೋದ್ಮೇಲೆ ಅವರು ಯಾವ್ದು ಬೇಕಾದ್ರೂ ಕಲೀಲಿ. ಆದ್ದರಿಂದ ಆತ್ಮೀಯರೇ, ಈ ಮೂರಿಗೂ ನಾನು ಮೂರು ಮಾತು ಕೇಳಿಕೊಳ್ಳೋದು, ನನ್ನ ಕೈಯನ್ನು ಮುಗಿದು ಸಾಕ ಸಾಕಲ್ಲ? ಹಾ ನೋಡಿ, ಕೇಳ್ತಾ ಇದ್ದೇನೆ ನಾನು ಅವ್ರ ಹತ್ರ ಸಾಕಲ್ವಾ ಅಂತ. ಮತ್ತೆ ನನಗೊಂದು ಅಭ್ಯಾಸ ಉಂಟು, ಅಲ್ಲಿ ನಿಂತ್ಕೊಂಡು ನಾನು ಯಾಕೆ ಮಾತಾಡ್ಲಿಲ್ಲ ಗೊತ್ತುಂಟ? ಅಲ್ಲಿ ನಿಂತು ಮಾತಾಡಿದ್ರೆ ಬಹಳ ಕಷ್ಟ, ಗಟ್ಟಿ ನನಗೆ ಆಧಾರ ಸಿಗ್ತದಲ್ಲ, ನಿಮ್ಮ ಯಾರನ್ನೂ ನೋಡುದಿಲ್ಲ, ನಾನು ಮುಖ ನೋಡುದಿಲ್ಲ. ಓ ಅಲ್ಲಿ ಕಾರ್ ನಿಂತಿದೆಯಲ್ಲ, ಅಲ್ಲಿ ನೋಡ್ಕೊಂಡು ಭಾಷಣ ಮಾಡ್ತೇನೆ. ಅವಾಗ ಏನಾಗ್ತದೆ, ಇಲ್ಲಿದ್ದವರೆಲ್ಲರಿಗೂ ಕೂಡ ಬೋರ್ ಆಗ್ತದೆ, ಆಕಳಿಸ್ತಾರೆ, ನಿದ್ರೆ ಮಾಡ್ತಾರೆ. ನಾನು ಅದನ್ನು ಗಮನಿಸುವುದೇ ಇಲ್ಲ. ಯಾಕೆ? ನನಗೊಂದು ಗಂಟೆ ಕೊಟ್ಟಿದ್ದಾರೆ ಮಾತಾಡ್ಲಿಕ್ಕೆ, ಆದಷ್ಟು ನಾನು ಏನೋ ಪರೀಕ್ಷೆಯಲ್ಲಿ ಮಗು ಮೂರು ವರ್ಷ ಓದಿದ್ದನ್ನ ಮೂರು ಗಂಟೆಗಳಲ್ಲಿ ವಾಂತಿ ಮಾಡಿ, ಅಂದ್ರೆ ಪೇಪರ್ ಮೇಲೆ ಬರೆದು ಮಾರ್ಕ್ ಗಳಿಸಿ ಅದು ಪದವಿ ಪಡೆಯುವ ಹಾಗೆಯೇ ನಾನು ಕೂಡ ಅಲ್ಲಿ ನಿಂತು ಭಾಷಣ ಮಾಡಬೇಕಾಗ್ತದೆ. ಆದ್ದರಿಂದ ನೀವು ಯಾರಾದರೂ ಇನ್ನೊಮ್ಮೆ ಬೇಡ ಭಾಷಣ ನಿಲ್ಲಿಸಿ ಅಂತ ಹೇಳುವ ಮೊದಲು ನಾನು ಭಾಷಣ ನಿಲ್ಲಿಸೋದು ಒಳ್ಳೇದಲ್ವಾ? ಹೋದಾರ್ ಚಪ್ಪಾಳೆ ತಟ್ಟಿ. ಎಲ್ಲ ಕಡಿಮೆ ತಟ್ತಾ ಇದ್ದೀರಿ, ಆದ್ರೂ ಕೂಡ ಒಂದೆರಡು ಚಪ್ಪಾಳೆ ತಟ್ಟಿದ್ದೀರಲ್ಲ, ಅದು ನನಗೆ ಖುಷಿ ಆಯಿತು. ಆದ್ರಿಂದ ನಾವು ಸ್ಕೌಟ್ ಗೈಡಿನಲ್ಲಿರುವವರು ಯಾವತ್ತೂ ಸದಾ ಸಂತೋಷವಾಗಿರುವುದು ನಮ್ಮ ಒಂದು ಅಭ್ಯಾಸ. ನಮಗೆ ಸಂತೋಷ ಆದಾಗ ಏನ್ ಮಾಡ್ತೇವೆ ನಾವು? ಜೈ ಅಂತೇವೆ ಅಲ್ವಾ? ಈಗ ಒಂದು ಜೈ ಹಾಕ್ತೀರಾ? ನಾನು ಮುಗಿಸ್ತೇನೆ, ಹಾಕಿದರೆ ಇಲ್ದರೆ ಮುಗಿಸೋದಿಲ್ಲ. ಹೇಳೋಣ, ಜೈ ಜೈ ಜೈ. ಮುಗಿಸೋದು ಬೇಡವಾ? ಈ ಕಡೆ ಜೈ ಹೇಳಲಿಲ್ಲ ನೋಡಿ. ಯಾವಾಗ ನಮ್ಗೆ ಸಾಂಬಾರು ಖಾರ ಖಾರದೆಲ್ಲ ತಿಂಡಿ ಬರ್ತದೋ ಅನಂತರ ಒಳ್ಳೆಯ ಪಾಯಸ ಲಾಡು ಹೋಳಿಗೆ ಬರ್ತದೆ. ಹಾಗೆ ಈಗ ನಮ್ಮ ಭಾಷಣ ಮುಗಿದು ಸ್ಟೇಜ್ ಖಾಲಿ ಆದರೆ ನಿಮ್ಗೆ ಇಲ್ಲಿ ಮನರಂಜನಾ ಕಾರ್ಯಕ್ರಮ ಬರ್ತದೆ. ಅಂಥದ್ದನ್ನ ನೀವು ಕಾಯ್ತಾ ಇರುವಾಗ ನಾನು ಈ ಒಂದು ನೀರಸವಾದ ಭಾಷಣವನ್ನ ಮಾತಾಡ್ತೇನೆ ಮಾತಾಡ್ತೇನೆ ಅಂದ್ರೆ ನಿಮಗೆ ಬೇಜಾರಾಗೋದಿಲ್ವಾ? ಆಗುತ್ತೆ. ಆದ್ರೂ ಇದ್ರು ಸನ್ ಬೇಜಾರಾಗುತ್ತಲ್ಲ ಮೇಡಮ್, ಬೇಜಾರಾಗ್ಬೋದು ಅಂತ ಇಲ್ಲ ಇಲ್ಲ ಅಂತೀರಿ, ಆದ್ರೂ ನಿಮಗೆ ಬೇಜಾರಾಗಿರುತ್ತೆ. ಯಾಕೆಂದ್ರೆ ನಿಮ್ಮ ಮಕ್ಕಳ ಡ್ಯಾನ್ಸ್ ನೋಡಬೇಕು, ನಿಮ್ಮ ಮಕ್ಕಳ ಕಾರ್ಯಕ್ರಮವನ್ನು ನೋಡಬೇಕು. ಆದ್ರಿಂದ ಇದುವರೆಗೆ ನನಗೆ ವೇದಿಕೆಯಲ್ಲಿ ಕೂತ್ಕೊಂಡು ಈಗಷ್ಟೇ ಮಾತಾಡಿದಂತ ಒಬ್ಬ ದೇಶ ಪ್ರೇಮಿಯನ್ನು ನೋಡಿದ್ರೆ ಯಾರು ಯಾರು Commander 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 doctor Sudarshan ನೋಡಿದ್ರಿ ಅಲ್ವಾ? ಈಗ ಅವ್ರು ಯಾವ ರೀತಿಯಲ್ಲಿ ಅವರು ಕಮಾಂಡರ್ ಅಂದ್ರೆ ನಿಮ್ಗೆ ಗೊತ್ತುಂಟು ಯಾವುದರಲ್ಲಿ, ನೇವಿಯಲ್ಲಿ. ನನಗೆ ಅವ್ರ ಬಗ್ಗೆ ತುಂಬಾ ಹೆಮ್ಮೆ ಯಾಕೆ ಗೊತ್ತುಂಟ? ನನ್ನ ಮಗನೂ ಕಮಾಂಡರ್ ಆಗಿದ್ದಾನೆ ನೇವಿಯಲ್ಲಿ. ನನಗೆ ಬಹಳ ಹೆಮ್ಮೆ.
ಯಾವಾಗ ಹೆತ್ತವರಿಗೆ ಮತ್ತು ಟೀಚರ್ಸಿಗೆ ಸಂತೋಷ ಆಗ್ತದೆ ಅಂದರೆ, ನಮ್ಮ ಮಕ್ಕಳು ನಮ್ಮ ಯೋಗ್ಯತೆಗಿಂತ ಉನ್ನತ ಮಟ್ಟಕ್ಕೆ ಏರಿದಾಗ ಹೆತ್ತವರಿಗೆ ಖುಷಿ ಆಗ್ತದೆ. ನಮ್ಮ ವಿದ್ಯಾರ್ಥಿಗಳು ನಮ್ಮ ಒಂದು ನಿರೀಕ್ಷೆಗಿಂತ ನಮ್ಮ ಯೋಗ್ಯತೆಗಿಂತ ಉನ್ನತಕ್ಕೆ ಏರಿದಾಗ ಖುಷಿ ಆಗ್ತದೆ. ನನ್ನ ಜೀವನದಲ್ಲಿ ಎರಡೂ ಆಗಿದೆ. ನನ್ನ ಶಿಷ್ಯರು ನನ್ನ ಮಕ್ಕಳ ಹೇಗೂ ಮೇಲೆ ಹೋಗಿದ್ದ ಇದರಲ್ಲಿ ಇದು ಹುದ್ದೆಯಲ್ಲಿದ್ದಾರೆ ಅಂತ ಹೇಳಿದೆ. ಹಿಂದೆ ನೀವು ನೋಡಿರ್ಬೋದು, ಇದೇ ಇಲ್ಲಿ ಬಂದು ಭಾಷಣ ಮಾಡಿ ಹೋದಂತಹ ಕಮಾಂಡರ್ ಅಶ್ವಿನ್ ಎಂ ರಾವ್ ಅವನ ದೇಶಕ್ಕಾಗಿ ಈಗಲೂ ಕೂಡ ಕಮಾಂಡರ್ ಆಗಿ ಸೇವೆ ಮಾಡ್ತಾ ಇದ್ದಾನೆ. ಅದೇ ರೀತಿ ಓ ಇಲ್ಲಿ ನೋಡಿದ್ರೆ ನೋಡಿದ್ರಲ್ಲ ಎರಡನೆಯವರು ಯಾರು ಗೊತ್ತಾ? ಪದ್ಮನಾಭ ಮರಾಠೆಯವರು. ಅವರು ನನ್ನ ಶಿಷ್ಯ ಅಂತ ಹೇಳಿಕೊಳ್ಳಿಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸ್ತಿದೆ. ಯಾಕೆ ಗೊತ್ತುಂಟಾ? ಅವರು ನನಗಿಂತ ಹೆಚ್ಚು ವಿದ್ಯೆ ಕಲಿತು ನನಗಿಂತ ಹೆಚ್ಚು ದೊಡ್ಡ ಹುದ್ದೆಯಲ್ಲಿದ್ದಾರೆ. ಇದು ನಮ್ಮ ಸಾರ್ಥಕತೆ. ಆದ್ರಿಂದ ನಾನು ಜೀವನದಲ್ಲಿ ಸಾರ್ಥಕಳಾಗಿದ್ದೇನೆ. ನಾವು ಹುಟ್ಟಿದ್ದಕ್ಕೆ ಏನ್ ಬೇಕು? ಸಾರ್ಥಕತೆ ಬೇಕು. ಇನ್ನೇನು, ನಾಳೆ ಹೋಗುವಾಗ ನಾವು ಏನನ್ನು ತಗೊಂಡೋಗೋದಿಲ್ಲ. ನಾನು ಸತ್ತರೆ ಹೇಳ್ಬೋದು, ಹಾ ಅದು ಹೋಯ್ತಾ, ಹೋಗ್ಲಿ ಆಚೆ, ಎಂತ ಕೊರಿತಾ ಇತ್ತು ಮಾರಾಯರೆ, ಯಾರಿಗೆ ಬೇಕು ಅಂತ ಹೇಳ್ಬೋದು. ಅದೇ ನಾನೇನಾದ್ರೂ ಯಾರಿಗೂ ನೋವಾಗದ ಹಾಗೆ ಮಾತಾಡಿಕೊಂಡೋಗಿದ್ರೆ, ಅಯ್ಯೋ ಅವ್ರು ಸತ್ತು ಹೋದ್ರ, ಅಯ್ಯೋ ಸಾಯ್ಬಾರ್ದಿತ್ತು ಅನ್ಸ್ತದೆ ಅಲ್ವಾ? ಯಾವಾಗಲೂ ಹಾಗೆ ನಾವು ಹೇಗೆ ಬದುಕಬೇಕು? ಸತ್ತು ಬದುಕಬೇಕು. ದೈಹಿಕವಾಗಿ ಸತ್ರು ಮನೆ ಮಾತಾಗಿ ಊರಿನವರ ಬಾಯಿಯಲ್ಲಿ ನಾವು ಬದುಕಿರ್ಬೇಕು. ಅಂತಹ ಜೀವನ ನಮ್ಮದಾಗಬೇಕಾದ್ರೆ, ನಾನು ಮೊದಲಿಗೆ ಹೇಳಿದ್ನಲ್ಲ, ಮೂರು ಬೆರಳು ತೋರಿಸಿದ್ನಲ್ಲ, ಅದರಲ್ಲಿ ಬರುವಂತಹ ಒಂದು ದೇಶ ಪ್ರೇಮ ಈಗ ಹೇಳಿದ್ದೇನೆ. ಎರಡನೇದು ಇನ್ನೂ ಬೇರೆಯವರಿಗೆ ಸಹಾಯ ಮಾಡೋದು, ಮೂರನೆಯದು ನಮ್ಮ ನಿಯಮದಂತೆ ನಡೆಯುವಂಥದ್ದು. ಈ ಒಂದು ಎರಡನೆಯ ನಿಯಮದಲ್ಲಿ ಬಂದಂತಹ ಈ ಒಂದು ನಾವು ಪರರಿಗೆ ಉಪಕಾರ ಮಾಡೋಣ, ಉಪಕಾರ ಮಾಡ್ಲಿಕ್ಕೆ ಆಗದೇ ಇದ್ರೆ ಅಪಕಾರ ಮಾಡೋದು ಬೇಡ, ನಾವು ಅವರನ್ನ ಸಹಿಸ್ಕೊಳ್ಳೋಣ. ಇಂತಹ ಒಂದು ಒಳ್ಳೆಯ ಜಿ ಶಾಲೆಯಲ್ಲಿ ಬಂದು ಒಳ್ಳೆಯ ಸಂಸ್ಥೆಯಲ್ಲಿ ವಿದ್ಯೆ ಕಲಿತವರು, ವಿದ್ಯೆ ಕಲಿಸ್ಲಿಕ್ಕೆ ಕಳಿಸಿದ ತಂದೆ ತಾಯಿಯರು, ನೀವೆಲ್ಲರೂ ಕೂಡ ಮುಂದಿನ ಜನಾಂಗ ಹೇಗಾಗ್ತದೆ ಗೊತ್ತಿಲ್ಲ. ಮಕ್ಕಳಿಗೆ ಈಗಲೇ ಬಾಲ್ಯ ಇಲ್ಲ, ಇನ್ನು ಮುಂದಿನ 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 ಮಕ್ಕಳಿಗೆ ಏನಾಗ್ತದೋ ಗೊತ್ತಿಲ್ಲ. ಯಾಕೆಂದ್ರೆ ಬರೇ ಒಂದು ತಾಂತ್ರಿಕತೆಯಲ್ಲೇ ನಾವು ಮುಂದುವರಿತಾ ಇದ್ದೇವೆ. ಆದ್ದರಿಂದ ಆತ್ಮೀಯರೇ, ದಯಮಾಡಿ ಮಕ್ಕಳಿಗೆ ಸ್ವಲ್ಪ ಸಂಸ್ಕಾರ, ಪ್ರೀತಿ, ಪ್ರೇಮ, ಎಲ್ಲರ ಸಂಬಂಧ, ಮಾನವೀಯ ಸಂಬಂಧವನ್ನ ಇಟ್ಟುಕೊಳ್ಳುವಂಥದ್ದನ್ನು ಕಲಿಸಿ ಅಂತ ಹೇಳ್ತಾ ನನ್ನ ಎರಡು ಕೈಯನ್ನು ಜೋಡಿಸಿ ಕೊಟ್ಟ ಒಂದು ಹತ್ತು ನಿಮಿಷವನ್ನು ಮುಗಿಸಿದ್ದೇನೆ. ದಯಮಾಡಿ ಎಲ್ಲರೂ ಅವಕಾಶಕ್ಕೆ ಧನ್ಯವಾದಗಳು.